ಯಾರು ನಾನು ಕೇಳೋದು? ಭಕ್ತಹಳ್ಳಿ ಅರಸೀಕೆರೆ ವಿಚಾರವಾಗಿ ಮಾತಾಡ್ತಾರೆ, ಭಕ್ತಹಳ್ಳಿ ಅರಸೀಕೆರೆ ವಿಚಾರವಾಗಿ ಜೆ.ಕೆ. ಕೃಷ್ಣಾರೆಡ್ಡಿ ವಿಚಾರವಾಗಿ ಮಾತಾಡ್ತಾರೆ. ಆ ವಿಚಾರವಾಗಿ ಅವರು ಯಾವುದು ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ಅಂತಾರೆ. ಆ ಸ್ಪೆಷಲ್ ಗ್ರಾಂಟ್ ತಂದಿಲ್ಲ ನಿಜ. ನಾನು ಒಂದು ಕಡೆ ಎಲ್ಲೋ ಸ್ಪೆಷಲ್ ಗ್ರಾಂಟ್ ತರಬೇಕಾಗಿತ್ತು ಅನ್ನೋದು ನಾನು ವಾದ ಮಾಡಿದ್ದೀನಿ ಭಾಳಷ್ಟು ಸತಿ. ಆದರೆ ಆ ಸಮಯದಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದಮೇಲೆ ಸುಮಾರು ಗ್ರಾಂಟ್ಸ್ ಹೋಲ್ಡ್ ಮಾಡಿಬಿಟ್ರು. ಆಗ ಏನು ಅವಕಾಶಗಳಿರಲಿಲ್ಲ ನಮಗೆ. ನೀರು ಮುಖ್ಯ ಇರತ್ತಾ, ರೋಡ್ ಮುಖ್ಯ ಇರತ್ತಾ? ಅವಾಗ ನೀರು ಮುಖ್ಯ ತಾನೆ. ಇವತ್ತು ಶ್ರಮ ಎಲ್ಲ ಜೆ.ಕೆ. ಕೃಷ್ಣಾರೆಡ್ಡಿ ತಾನೆ. ಅದಕ್ಕೆಲ್ಲ ಮೊನ್ನೆ ನಗರಸಭೆ ಮೀಟಿಂಗಲ್ಲೂ ಹೇಳಿದ್ದೀನಿ ನಾನು. ಇವತ್ತು ಯಾರು ಆ ಭಕ್ತಹಳ್ಳಿ ಅಸ್ಕರ ನೀರು ತಂದಿದ್ದಾರೆ ಅಂತ ಹೇಳಿದ್ರೆ ಜೆ.ಕೆ. ಕೃಷ್ಣಾರೆಡ್ಡಿ ಅವರು ತಾನೆ. ಇವತ್ತು ಯಾರ್ದೋ ಕೂಸು, ಯಾರ್ದೋ ಹೆಸರು ಇಲ್ಲಿ ಆ ರಾಜಕೀಯದಲ್ಲೆಲ್ಲ ಸಹಜ, ಬಿಡಿಸಿರೋದು ಅವೆಲ್ಲ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಉತ್ತರ ಇರ್ತದೆ. ಆದರೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತೇನು ಆ ಶ್ರಮ ಇದೆ, ಜೆ.ಕೆ. ಕೃಷ್ಣಾರೆಡ್ಡಿ ಭಾಳಷ್ಟು ಶ್ರಮ ಇದೆ. ಅದಕ್ಕೆ ಯಾರು ವಿರುದ್ಧ ಮಾಡಿದ್ರು, ಯಾರು ಕೇಸ್ಗಳು ಹಾಕಿದ್ರು, ಯಾರು ಧನ್ಯಗಳು ಮಾಡಿದ್ರು, ಎಲ್ಲ ವಿತ್ ರೆಕಾರ್ಡೆಡ್ ಇದೆ ಎಲ್ಲ. ಅದು ಯಾರು ಅದಕ್ಕೆ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಇವತ್ತು ಸಹಜ ಅಲ್ವಾ, ರಾಜಕೀಯ ಅಂದರೆ ಏನೋ ಒಂದು ಮಾತಾಡಬೇಕು, ಮಾತಾಡ್ತಾ ಇದ್ದಾರೆ ಕೆಲವರು. ಅದಕ್ಕೆ ನಾವೇನು ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಏನು ಮಾತಾಡ್ಬೇಕು ಮಾತಾಡ್ತೀವಿ.